ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಒಂದು ವಿಷಯ ಅಂತಂದ್ರೆ, ನಿರೀಕ್ಷೆಗೂ ಮೀರಿ ಇವತ್ತು ಜಾಸ್ತಿ ಜನ ಬಂದಿದ್ದೀರ. ಅದಕ್ಕೆ ತಮ್ಮೆಲ್ಲರಿಗೂ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀನಿ. ಒಂದೇ ಒಂದು ಎದ್ದು ಕಾಣ್ತಾ ಇದೆ, ಮುಖಗಳಲ್ಲಿ ನಗುಮುಖ ಇಲ್ಲ. ಯಾರಿಗೆ ನೀವು ನಿನ್ನೆ ನೋಡ್ಬೇಡ, ಕಾರಣ ನಿನ್ನೆ ಕೇಂದ್ರ ಸರ್ಕಾರದ ಬಡ್ಜೆಟ್ ಎಲ್ಲರಿಗೂ, ನಮಗ್ ಕೂಡ ಅದು ನೋಡಿದ್ವಿ. ಹತ್ತು ಗಂಟೆ ಯಾವಾಗ ಸ್ಟಾರ್ಟ್ ಆಗುತ್ತೆ ಟಿವಿ ಮುಂದೆ ಕೂತ್ಕೊಂಡು ತಾವೆಲ್ಲರೂ ಅದನ್ನ ಗಮನಿಸಿದ್ದೀರಾ. ಆದರೆ ಅದರ ಬಗ್ಗೆ ನಮ್ಮ ಅಧ್ಯಕ್ಷರು, ಉಪಾಧ್ಯಕ್ಷರು ಹೈಯರ್ ಪೆನ್ಷನ್ನು ಬಗ್ಗೆ ಆಗಲಿ, ಮಿನಿಮಮ್ ಪೆನ್ಷನ್ ಬಗ್ಗೆ ಆಗಲಿ ಸವಿಸ್ತಾರವಾಗಿ ಹೇಳಿದ್ದಾರೆ. ಆದರೆ ಯಾರು ಆತಂಕ ಪಡುವ ಅವಶ್ಯಕತೆ ಇಲ್ಲ, ಇನ್ನ ದಾರಿಗಳಿದಾವೆ ಅಂತ ಹೇಳ್ತಾ ಇದ್ದಾರೆ ನಮ್ಮ ನಾಯಕರು. ಯಾಕಂದ್ರೆ ಡೆಲ್ಲಿ ಮಟ್ಟದಲ್ಲಿ ಕಮಾಂಡರ್ ಅಶೋಕ್ ರಾವತ್ ಅವರು, ರಮಾಕಾಂತ್ ನರಗುಂದ ಸಾಹೇಬರು, ರಾಜ್ಯ ಮಟ್ಟದಲ್ಲಿ ನಮ್ಮ ಕಾನೂನು ತಜ್ಞರಾಗಿರ್ತಂಥ ನಂಜುಂಡೇಗೌಡರು ನಮ್ಗೆ ಸಪೋರ್ಟವಾಗಿ ಬೆಂಬಲವಾಗಿ ನಿಂತಿದ್ದಾರೆ. ಏನೇ ಆಗ್ಲಿ ನಾವು ಪೆನ್ಷನ್ ಕೊಟ್ಟೇ ಕೊಡಿಸ್ತೀವಿ ಅಂತ ಅಂದ್ಬಿಟ್ಟು ಶಪಥ ಮಾಡಿದ್ದಾರೆ. ಆ ಒಂದು ಇದರಿಂದ ಅವರು ಇವರಲ್ಲಿ, ಈ ನಾಯಕರಲ್ಲಿ ಯಾರೇ ಆಗ್ಲಿ ಇದರ ಬಗ್ಗೆ ಯೋಚನೆ ಮಾಡೋರು ಯಾರು ಇಲ್ಲ. ಅಧಿಕಾರ ಬೇಕು ಅಂತ ಅನ್ನೋದು ಮೊದಲೇ ಇಲ್ಲ. ನಮ್ಮ ಉಪಾಧ್ಯಕ್ಷ ಅಂತ ಸುಬ್ಬಣ್ಣ ಅವರು ಹೇಳ್ತಾ ಇದ್ರು, ಅವರಿಗೆ ಸೇವಾ ಮನೋಭಾವ ಏನೋ ಏನು ನಮ್ಮ ಪೆನ್ಷನ್ಗೆ ದೇಶದಾದ್ಯಂತ ಇರ್ತಕ್ಕಂಥ E P S ninety five ಪೆನ್ಷನ್ದಾರಿಗೆ ಏನು ಅನ್ಯಾಯ ಆಗ್ತಾ ಇದೆ, ಏನಾದರೂ ಮಾಡಿ ಅವರಿಗೆ ಕೈಲಾದಷ್ಟು ಸಹಾಯ ಮಾಡಿಸೋಣ, ಮಾಡೋಣ. ಅದು ಕಾನೂನು ರೀತ್ಯ ಇರ್ಬೋದು ಅಥವಾ ಹೋರಾಟದ ಮುಖಾಂತರ ಇರ್ಬೋದು. ಕಾನೂನು ಮುಖಾಂತರ ಹೋಗಿದ್ದಾರೆ, ಸ್ವಲ್ಪ ಹಿನ್ನಡೆ ಆಗಿದೆ ಅಂತಂದ್ಲೇ ನನ್ನ ಭಾವನೆ. ಯಾಕಂತಂದ್ರೆ ಕಾನೂನನ್ನೇ ನಂಬ್ಕೊಂಡು ಹೋದ್ರು. ಇನ್ನೊಂದು, ಅವರಿಗೆ ಮನವಿ ಪತ್ರಗಳು ಕೊಡ್ತಾ ಕೈ ಮುಗೀತಾ, ಏನೋ ನಾವು ಮುದುಕರಿದ್ದೀವಿ, ಎಪ್ಪತ್ತೆಂಬತ್ತು ಲಕ್ಷ ಜನ ಇದ್ದೀವಿ, ಏನಾದರೂ ಸಹಾಯ ಮಾಡಿ ಅನ್ನೋ ಲೆಕ್ಕದಲ್ಲೇ ಹೋದ್ರು. ಇದು ಹತ್ತೊಂಬತ್ತನೇ ಶತಮಾನದಲ್ಲಿ ಇತ್ತೇನೋ. ಯಾಕಂದ್ರೆ ನಮ್ಮ ಮಹಾತ್ಮ ಗಾಂಧೀಜಿ ಒಂದು ಕೆಣ್ಣೆ ಕೊಡಿದ್ರೆ ಇನ್ನೊಂದು ಕೆಣ್ಣೆ ತೋರಿಸಿ ಕರುಣೆಯಿಂದ ಸುಮ್ಮನೆ ಬಿಡ್ತಾರೆ ಅಂತ ಆ ಕಾಲದಲ್ಲಿ ಇತ್ತು. ಈಗ ಇಪ್ಪತ್ತನೇ ಶತಮಾನದಲ್ಲಿ ಆ ತರ ಮಾಡಿದ್ರೆ ಒಂದು ಕೆಣ್ಣೆ ಕೊಡಿದ್ರೆ ಸ್ವಲ್ಪ ಸುಮ್ಮನೆ ಇದ್ವಿ, ಇನ್ನೊಂದಕ್ಕೆ ಬಾರಿಸ್ತಾರೆ. ಅದೇ ಒಂದು ಕೆಣ್ಣೆ ಬಿದ್ದ ತಕ್ಷಣ ನಾವು ಕೈ ಎತ್ತಿದೀವಿ ಅಂದ್ರೆ ಸುಮ್ಮನೆ ಆಗ್ತಾರೆ. ಅಂದ್ರೆ ಅರ್ಥ ಇದು ಏನಿದ್ರು ಕೂಡ ಹೋರಾಟ ತೀವ್ರಗೊಳಿಸ್ಬೇಕು. ಹೋರಾಟದಿಂದ, ಒಂದೇ ಒಂದು ಹೋರಾಟದಿಂದ, ಆ ಹೋರಾಟ ದಾರಿಯಿಂದಾನೇ ನಮ್ ಏನಾದ್ರು ನಮ್ಮ ಹಕ್ಕುಗಳು, ನಾವೇನೀಗ ಹೋರಾಟ ಮಾಡ್ತಾ ಇದೀವಿ ಪಿಂಚಣಿ ಬಗ್ಗೆ, ಅದನ್ನ ನಾವು ಪ್ರತಿಫಲ ಅನುಭವಿಸ್ಬೇಕಂತಂದ್ರೆ ಹೋರಾಟ ಒಂದೇ ದಾರಿ, ಅದು ತೀವ್ರವಾದ ಹೋರಾಟ. ಈಗ ಇಪ್ಪತ್ನಾಲ್ಕು ಡಿಸೆಂಬರ್ ಹತ್ತು ಹನ್ನೊಂದು ನಮ್ಮ ನಾಯಕರು ಎಲ್ಲಾ ಎಲ್ಲಾ ವಿಧ ವಿಧಗಳಿಂದನೂ ಯೋಚನೆ ಮಾಡಿ ಅಲ್ಲಿ ಧರಣಿ, ಉಪವಾಸ ಸತ್ಯಾಗ್ರಹ ಡಿಸೈಡ್ ಮಾಡಿದರು. ಯಾಕಂದ್ರೆ ಇನ್ನು ಫೆಬ್ರವರಿ ಫೆಬ್ರವರಿಯಲ್ಲಿ ಬಜೆಟ್ ಶುರು ಆಗುತ್ತಲ್ಲ, ಇವಾಗ್ಲಿಂದನೇ ಸ್ವಲ್ಪ ಪ್ರೆಷರ್ ಕೊಡೋಣ ಅಂತ. ಅಲ್ಲಿಗೂ ಅಡ್ಡ ಬಂದ್ರು ಅವರು.
ಕೇಂದ್ರ ಸರ್ಕಾರದ ಮಾನ್ಯ ಮಂತ್ರಿಗಳು, ಇನ್ನು ಪಿ ಎಫ್ ಆಫೀಸರ್ಸು ಅವರೆಲ್ಲ ಬಂದು ಅಡ್ಡ ಬಂದರು. ಇಲ್ಲ ಇಲ್ಲ, ನೀವೇನು ಮಾಡಬೇಡಿ, ಧರಣಿ ಮಾಡಬೇಡಿ, ಉಪವಾಸ ಸತ್ಯಾಗ್ರಹ ಮಾಡಬೇಡಿ, ವಯಸ್ಸಾಗಿರೋರು ನೀವು, ಆರೋಗ್ಯ ನೋಡ್ಕೊಳ್ಳಿ, ನಾವಿದ್ದೀವಿ. ಮುಂದಿನ ಬಜೆಟಲ್ಲಿ ಸಂಬಂಧಿಸಿದ ಆಫೀಸರ್ಸ್ ಆಗಲಿ ಅಥವಾ ಪ್ರಧಾನಮಂತ್ರಿ ಕಡೆ ಆಗಲಿ ನಾವು ಕೂತ್ಕೊಂಡು ಮಾತಾಡಿ ನಿಮಗೆಲ್ಲ ನ್ಯಾಯ ತೋರಿಸ್ಕೊಡ್ತೀವಿ. ಏನು ನೀವು ಕೇಳ್ತಾ ಇದ್ದೀರಾ ಏಳುವರೆ ಸಾವಿರ ರೂಪಾಯಿ minimum, medical benefits, D A ಸಾಧ್ಯವಾದಷ್ಟು ನಾವು ಕೊಡಿಸೋದಕ್ಕೆ ಪ್ರಯತ್ನ ಮಾಡ್ತೀವಿ ಅಂತಂದ್ಬಿಟ್ಟು ಹೇಳಿದರು. ಅದರ ಹಿಂದೆ ನಾವೆಲ್ಲ ನಿಮಗೆಲ್ಲ ಗೊತ್ತಿದೆ, ಆಯಾ ಕಾನ್ಸ್ಟಿಟ್ಯೂನ್ಸಿ ಎಂ ಪಿಗಳ ಹತ್ರ ಹೋಗಿ ಮನವಿ ಮಾಡ್ಕೊಂಡಿವಿ. ಅವ್ರೆ ನಮ್ಮ ಚಿಕ್ಕಬಳ್ಳಾಪುರದಲ್ಲಿ ನಲವತ್ತು ಕಿಲೋಮೀಟ್ರು ನಲವತ್ತು ಕಿಲೋಮೀಟರ್ ಕಾರ್ ಹಾಕೊಂಡೋಗಿ ಫಾಲೋ ಮಾಡ್ಕೊಂಡೋಗಿ ಮನವಿ ಪತ್ರ ಕೊಟ್ಟಿದ್ದೀವಿ ಸ್ನೇಹಿತರೆ. ಯಾಕಂದ್ರೆ ಎಲ್ಲ ಒಂದ್ ಕಡೆ ಪೇರೆ ಅಂದ್ರೆ ಅವ್ರ ಸ್ವಂತ ಊರು, ಅಲ್ಲಿದ್ದಾರೆ ಅಂತಂದ್ರು. ಹೋದ್ವಿ ನಾವೆಲ್ಲ. ಹೋದ್ರೆ ನಮ್ಮ ಸ್ನೇಹಿತರೆಲ್ಲ ಸೇರ್ಕೊಂಡು ಅಲ್ಲಿಗೆ ಹೋದ್ರೆ ಈಗ ಚೇಳೂರು ಕಡೆ ಹೋದ್ರಪ್ಪ ಅಂತ, ಚೇಳೂರಿಂದ ಅಲ್ಲಿಂದ ಅಲ್ಲಿಗೆ ನಲವತ್ತು ಕಿಲೋಮೀಟ್ರು. ಇನ್ನು ಅವತ್ತು ಬಿಟ್ರೆ ಇನ್ನು ಮತ್ತೆ ಸಿಗಲ್ಲ ಅವರು. ಕಡೆಗೆ ನಮ್ಮ ಪದಾಧಿಕಾರಿಗಳು ಸೇರ್ಕೊಂಡು ಕಾರು ಕಾರಲ್ಲಿ ಹೋಗಿದ್ದಾರೆ, ಬಾಡಿ ಕಾರು ತಗೊಂಡು ಅಲ್ಲಿ ಹೋಗಿ ಕೊಟ್ಟು ಏನಪ್ಪಾ ಅಂದ್ರೆ, ಅಯ್ಯೋ ನನಗೆ ಗೊತ್ತೇ ಇಲ್ಲ ಈ ವಿಷಯ, ನಿಮ್ಗೆ ಪೆನ್ಷನ್ ಇಲ್ಲದೆ ಇರೋರು, ಪೆನ್ಷನ್ ಇದ್ದೇ ಇರ್ತದಲ್ಲ, ನೀವು ಮೂವತ್ತು ವರ್ಷ ನಲವತ್ತು ವರ್ಷ ಸರ್ವಿಸ್ ಮಾಡಿರೋರು, ನನಗೆ ಈ ವಿಷಯ ಗೊತ್ತಿಲ್ಲ ಅಂತ ಮೊದಲು ಒಂದ್ಸಾರಿ ಹೇಳಿದ್ವಿ ನಾವು. ಆದರೂ ಇಲ್ಲಪ್ಪ, ನೆಕ್ಸ್ಟ್ ಬಜೆಟ್ ನಾವೆಲ್ಲ ರೈಸ್ ಮಾಡ್ತೀವಿ, ನಿಮ್ಮ ಬಗ್ಗೆ ನಾವು ಅಲ್ಲಿ ಮಾತು ಧ್ವನಿ ಎತ್ತೀವಿ, ನಿಮಗೆ ನ್ಯಾಯ ಕೊಡಿಸ್ ಕೊಡಿಸ್ತೀವಿ ಅಂತಂದ್ಬಿಟ್ಟು ದೊಡ್ಡದಾಗಿ ಹೇಳಿದರು. ಇದೇ ತರ ನಮ್ಮ ರಾಜ್ಯದ ಇಪ್ಪತ್ತೆಂಟು ಕ್ಷೇತ್ರಗಳಲ್ಲಿ ಎಲ್ಲರಿಗೂ ಹೇಳಿದ್ದಾರೆ. ಆದರೆ ಈ ಬಡ್ಜೆಟ್ ಸ್ಟಾರ್ಟ್ ಆಯಿತು. ಇದು ಮೊದಲೇ ಅವರೇನಾದ್ರು ಮಾತಾಡಿದ್ರೆ ಅಥವಾ ಡಿಸೆಂಬರ್ ಹತ್ತು ಹನ್ನೊಂದರಲ್ಲಿ ಆಶ್ವಾಸನೆ ಕೊಟ್ಟಂಗೆ ಏನಾದರೂ ಅವರು ಸಂಬಂಧಿಸಿದ ಅಧಿಕಾರಿಗಳು ಮಿನಿಸ್ಟರ್ ಹತ್ರ ಮಾತಾಡಿದ್ರೆ ನಿನ್ನೆ ಬಡ್ಜೆಟ್ ಅಲ್ಲಿ ಏನಾದರೂ ಸ್ವಲ್ಪ ಒಂದು ಬರ್ಬೇಕಾಗಿತ್ತಲ್ಲ. ಆದ್ರೆ ನಮ್ಮ ನಾಯಕರು ಹೇಳ್ದಂಗೆ ಪೂರ್ತಿ ಅವರು ಇದು ನಿರಾಶೆ ಮಾಡಿಲ್ಲ. ಮಿನಿಮಮ್ ಪೆನ್ಷನ್ಗೆ ಏನೋ ಮೂವತ್ತಾರು ಮೂವತ್ತೇಳು ಸಾವಿರ ಕೋಟಿ ತೆಗೆದಿಟ್ಟಿದ್ದಾರೆ ಅಂತ ಹೇಳಿದ್ರೆ ಅದಕ್ಕೆ ನಾವು ಸಂತೋಷ ಪಡಬೇಕು ಒಂದು. ಎರಡನೇದು, ಅವ್ರನ್ನೇ ನಂಬಿಕೊಂಡೇ ಆಗಲ್ಲ. ಯಾಕಂದ್ರೆ ಅವ್ರು ಆಶ್ವಾಸನೆ ಕೊಟ್ಟವರಲ್ಲ, ಅನುಭವಿಸಿದೀವಿ, ನೋಡಿದೀವಿ. ಎಂಟು ವರ್ಷದಿಂದ ಹೋರಾಟ ಮಾಡ್ಕೊಂತ ಬಂದಿದ್ದೀವಿ. ಈಗ ನಾಲ್ಕು ವರ್ಷದಿಂದ ತೀವ್ರವಾದ ಹೋರಾಟ ಲಾಲ್ಬಾಗಲ್ಲಿ ಮೊದಲನೇ ಭಾನುವಾರ, ಆಮೇಲೆ ಪಿ ಎಫ್ ಕಮಿಷನರ್ ಆಫೀಸ್ ಹತ್ರ ಮಾಡ್ತಾನೆ ಇದ್ದೀವಿ ಪ್ರತಿಭಟನೆ. ಆದ್ರೆ ಮನವಿ ಪತ್ರಗಳು ನಾವು ಬೇಡಿಕೊಂಡಿರುವುದು ಪದೇ ಪದೇ ಬೇಡ್ಕೊಂಡು ಇವೆಲ್ಲ ಒಂದು ಕಡೆ ಹೋಯ್ತು. ಏನಿದ್ರು ಈ ಕಾಲದಲ್ಲಿ ಮನವಿ ಪತ್ರಗಳು ಕೈ ಮುಗಿಯುವುದರಿಂದ ಯಾವುದೇ ಯಾವುದೇ ಸವಲತ್ತುಗಳನ್ನ ಪಡೆಯಕ್ಕೆ ಆಗಲ್ಲ. ಈಗ ನಮ್ಮ ಇದ್ರ ಈಗ ನಾ ಒಂದು ನಾಲ್ಕು ಐದು ದಿವಸದಿಂದ ಅಂಗನವಾಡಿ ಕಾರ್ಯ ಕಾರ್ಯಕರ್ತೆಯರು ಕೂತ್ಕೊಂಡಿದ್ದಾರೆ. ಎಷ್ಟೋ ಆಶ್ವಾಸನೆ ಬರ್ತಾ ಇದ್ದಾರೆ, ಎದ್ದೇಳ್ತಾರೆ ಅವರು, ಹೋಗಲ್ಲ. ನಮ್ಮ ಬೇಡಿಕೆ ಈಡೇರಲೇಬೇಕು, ಇಲ್ಲ ರೈಟಿಂಗ್ ಅಲ್ಲಿ ಕೊಡಿ. ಪ್ರತಿ ವರ್ಷಕ್ಕೂ ಒಂದೊಂದು ಬೆನಿಫಿಟ್ ತಗೊಂತಾ ಇದ್ದಾರೆ. ಆದ್ರೆ ನಾವು ನಾವು ಅಲ್ಲಿ ಹೋಗಿ ಮನವಿ ಪತ್ರ ಕೊಡೋದು ಇದನ್ನ ಏನಂತಂದ್ರೆ ಅದ್ರ ಉದ್ದೇಶ ಕೆಟ್ಟದ್ದೇನಿಲ್ಲ ಅವರು ನಮ್ಮ ನಾಯಕರಿಗೆ. ಏನು ಅವ್ರು ಹೇಳ್ತಾ ಇದಾರಲ್ಲ, ನಮ್ಮ ವಯಸ್ಸಾಗಿರೋರಿಗೆಲ್ಲ ಯಾಕೆ ತೊಂದರೆ ಕೊಡಬೇಕು, ಡೆಲ್ಲಿ ಕರ್ಕೊಂಡು ಹೋಗೋದು, ಎಲ್ಲೆಲ್ಲ ಪ್ರತಿಭಟನೆ ಉಪವಾಸಕ್ಕೆಲ್ಲ ಉಪವಾಸ ಸತ್ಯಾಗ್ರಹಕ್ಕೆಲ್ಲ ಕರ್ಕೊಂಡು ಹೋಗೋದು, ಆರೋಗ್ಯ ದೃಷ್ಟಿಯಿಂದ ಎಲ್ಲರಿಗೂ ತೊಂದರೆ ಕೊಡೋದು ಬೇಡ ಅಂತ ಅಂದ್ಬಿಟ್ಟು ನಾಯಕರದ್ದು ಇದರಲ್ಲಿ ತಪ್ಪಿಲ್ಲ.
ಯಾಕಂದ್ರೆ ಆಶ್ವಾಸನೆ ಕೊಡ್ತಾ ಇದಾರಲ್ಲ, ಅವರು ಉಪಯೋಗಿಸ್ಕೊಂತ ಇದ್ದಾರೆ. ನಮ್ಮ ನಾಯಕರ ವೀಕ್ನೆಸ್ ಇದು ಅಂತ ತಿಳ್ಕೊಂಡವ್ರೆ. ಆದ್ರೆ ನಮ್ಮ ನಾಯಕರ ಹಿಂದ್ಗಡೆ ನಾವೆಲ್ಲ ಲಕ್ಷಾಂತರ ಜನ ಲಕ್ಷಾಂತರ ಹೋರಾಟಕ್ಕೆ ಸಜ್ಜಾಗಿದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಈ ವಿಷಯದಲ್ಲಿ ತಾವೆಲ್ಲರೂ ಮುಂದಿನ ದಿನಗಳಲ್ಲಿ ಏನು ನಮ್ಮ ನಾಯಕರೆಲ್ಲ ಇದೆಲ್ಲ ಡೆಲ್ಲಿ ಮಟ್ಟದಲ್ಲೆಲ್ಲ ಚರ್ಚೆ ಮಾಡಿ, ಇದೇ ನಿನ್ನೆ ಬಜೆಟ್ ಅಲ್ಲಿ ಏನು ಯಾವುದೇ ಒಂದು ಸವಲತ್ತು ನಮಗೆ ಮೀಸಲಿಟ್ಟಿಲ್ಲ ಅನ್ನೋದೇನು ಗೊತ್ತಾಯ್ತೋ ಅದನ್ನ ಪರಾಮರ್ಶೆ ಮಾಡಿ ಅಲ್ಲಿ ಏನು ಡೆಲ್ಲಿ ನೀವು ಅವರು ನಾಯಕರು ಏನು ಕ್ರಮ ತಗೋಬೇಕು, ಮುಂದೆ ಏನು ಹೋರಾಟ ಯಾವ ತರ ಹೋರಾಟ ಮಾಡಬೇಕು ಅಂತ ಏನಾದ್ರು ಕರೆ ಕೊಟ್ಟಿದ್ದಾರೆ ಅಂತಂದ್ರೆ ನಾವು ಇಲ್ಲಿ ಸ್ಟೇಟ್ ಅಲ್ಲಿ ಏನು ಮಾಡೋದು ಬೇಡ ಸ್ನೇಹಿತರೆ, ಒಂದೇ ಸಾರಿ ಡೆಲ್ಲಿಗೆ ಹೋಗೋಣ, ಡೆಲ್ಲಿಗೆ ಹೋಗಿ ಕೂತ್ಕೊಬಿಡೋಣ. ಅದು ಏನೇ ಆಗ್ಲಿ, ಅದು ಯಾವುದೇ ಒಂದ್ ಅದೇನ ಏನಂತಂದ್ರೆ ಒಂಥರ ನಮ್ಮ ಪ್ರಾಣ ಹೋದ್ರೆ ಕೆಲವ್ರದ್ದೇನು ಪರವಾಗಿಲ್ಲ ಅನ್ನೋ ಮಟ್ಟದಲ್ಲಿ ಡಿಸೈಡ್ ಮಾಡ್ಕೊಂಡು ಹೋಗೋಣ. ಆದ್ರೆ ಅರವತ್ತು ವರ್ಷ, ಅರವತ್ತೈದು, ಎಪ್ಪತ್ತು ವರ್ಷ ಮುಗಿದಿದೆ ನಮಗೆ, ಎಲ್ಲಿದ್ರೂ ಹೋಗ್ತೀವಿ, ಈ ನಸೀಬ್ ಎಲ್ಲಿದ್ರೂ ಹೋಗ್ತೀವಿ. ಆದ್ರೆ ಹೋರಾಟದಲ್ಲಿ ಹೋರಾಟದಲ್ಲಿ ಏನಾದ್ರೂ ಇದೆ ಅಂತಂದ್ರೆ ಅವ್ರ ಲಕ್ಕು ಚರಿತ್ರೆಯಲ್ಲಿ ನಿಲ್ತದೆ ಐದು. ಯಾಕಂದ್ರೆ ಒಬ್ರಿಗೋಸ್ಕರ ಹೋಗ್ತಾ ಇಲ್ಲ, ಲಕ್ಷಾಂತರ ಜನ ಲಕ್ಷಾಂತರ ಜನ ಈ ಪಿಂಚಣಿ ಹೋರಾಟದಲ್ಲಿ ಏನಾದ್ರೂ ಆ ಥರ ಆಗಿದೆ ಅಂದ್ರೆ ವೀರಮರಣ ಅಂತ ಹೇಳ್ಬೋದು. ಆದ್ರೆ ಪ್ರಾಣ ಕಳ್ಕೊಳ್ಳೋದು ಯಾರಿಗೂ ಇಷ್ಟು ಇಂಟ್ರೆಸ್ಟ್ ಇಲ್ಲ, ಅದು ಹೇಳ್ತಾ ಇಲ್ಲ. ಅಂದ್ರೆ ಆ ಒಂದು ದೃಢ ನಿರ್ಧಾರದಿಂದ ನಾವು ಮುಂದೆ ಹೋಗೋಣ, ನಮ್ಮ ನಾಯಕರಿಗೆ ಸಪೋರ್ಟ್ ಮಾಡೋಣ. ಈ ನಿನ್ನೆ ಇದರಲ್ಲಿ ಬಜೆಟ್ ಅಲ್ಲಿ ಏನು ನಮಗೆ ಮೋಸ ಮಾಡಿದ್ದಾರೆ ಅದನ್ನ ಪ್ರತಿಭಟನೆ ಮುಖಾಂತರ ನಮ್ಗೆ ಏನು ಸವಲತ್ತು ಬೇಕೋ ಅವನ್ನ ಪಡ್ಕೊಳ್ಳೋಣ ಅಂತ ಹೇಳ್ತಾ, ಮುಂದಿನ ದಿನಗಳಲ್ಲಿ ಕೂಡ ನಾವು ಯಾರು ಅನುಮಾನ ಪಡಬೇಡಿ, ಆತಂಕ ಪಡಬೇಡಿ. ಇನ್ನ ದಾರಿಗಳಿದಾವೆ, ಆ ದಾರಿಗಳ ಮುಖಾಂತರ ನಮ್ಮ ಸವಲತ್ತನ್ನು ಪಡ್ಕೊಳ್ಳೋಣ ಅಂತ ಹೇಳ್ತಾ ನಾನು ನಾಲ್ಕು ಮಾತನ್ನು ಮುಗಿಸ್ತಾ ಇದ್ದೀನಿ.